ಹಲೋ ಗೈಸ್, ನೀವು ನೋಡ್ತಾ ಇದ್ದೀರಾ Kannada Sports Official YouTube channel. RCB ಆಟಗಾರ ಶೆಫರ್ಡ್ ಆರ್ಭಟ. ಅಂದರೆ ಆರ್ಸಿಬಿ ತಂಡ ಇವರನ್ನು IPL mega ಆಕ್ಷನಲ್ಲಿ 1.5 ಕೋಟಿ ರೂಪಾಯಿಗೆ ಖರೀದಿ ಮಾಡಿತ್ತು. ಹೀಗಾಗಿ ಈ ವೆಸ್ಟ್ ಇಂಡೀಸ್ನ ದಿಗ್ಗಜ ಆಟಗಾರ ಇದೀಗ ಮತ್ತೊಮ್ಮೆ ಅಬ್ಬರಿಸಿದ್ದಾರೆ. ಎಲ್ಲಿ ಅಬ್ಬರಿಸಿದ್ರು ಅಂತ ಕೇಳೋದಾದರೆ, ILT T20 ಲೀಗ್ನಲ್ಲಿ Romario ಶೆಫರ್ಡ್ ಅವರ ಆರ್ಭಟ ಸ್ಟಾರ್ಟ್ ಆಗಿದೆ. ಬಟ್ ಇವರು ಪ್ಲೇಯಿಂಗ್ 11ಗೆ ಬರ್ತಾರೆ ಅಂದ್ಕೊಳ್ಳಿದ್ರೆ ಸ್ವಲ್ಪ ಡೌಟ್ ಅಂತ ಹೇಳ್ಬೋದು. ಯಾಕೆಂದರೆ ಆಲ್ರೆಡಿ ನಮ್ಮ ತಂಡದಲ್ಲಿ ಫಿಲ್ ಸಾಲ್ಟ್, ಲಿವಿಂಗ್ಸ್ಟನ್, ಇನ್ನು ಟಿಮ್ ಡೇವಿಡ್, ಜಾಶ್ ಹಜಲ್ವುಡ್ ಇರೋದ್ರಿಂದ ಇವರನ್ನು ಇಂಪ್ಯಾಕ್ಟ್ ಪ್ಲೇಯರ್ ಆಗಿ ಕೂಡ ಬಳಸ್ಬೋದು. ಬಟ್ ಅದೇ ಥರ ಇವರು ಬ್ಯಾಟಿಂಗ್ನಲ್ಲಿ ಅಬ್ಬರವನ್ನು ಮುಂದುವರಿಸಿದರು. ಕೇವಲ 13 ಬಾಲ್ಗೆ ಇವರು 38 ನೋಡಿದರು. ಅದರಲ್ಲಿ 20ನೇ ಓವರ್ನಲ್ಲಿ ಇವರು ಯಾವ ಥರ ಬ್ಯಾಟಿಂಗ್ ಆಡಿದ್ದಾರೆ ಅಂದರೆ ಇದೀಗ ನೋಡ್ಬೋದು. ಇನ್ನು ಮೊದಲ ಬಾಲ್ ಡಾಟ್ ಆದರೆ ಎರಡನೇ ಬಾಲ್ ಸಿಕ್ಸ್, ಮೂರನೇ ಬಾಲ್ ಕೂಡ ಬೌಂಡ್ರಿ, ನಾಲ್ಕನೇ ಬಾಲ್ ಬೌಂಡ್ರಿ, ಇನ್ನು ಐದನೇ ಬಾಲ್ ಸಿಕ್ಸ್, ಆರನೇ ಬಾಲ್ ಕೂಡ ಸಿಕ್ಸ್ ಬರೆದರು. ಬಟ್ ಇವ್ರು ಏನಪ್ಪ ಅಂದರೆ ಈ ಒಂದು 20ನೇ ಓವರ್ನಲ್ಲಿ ಭರ್ಜರಿ ಬ್ಯಾಟಿಂಗ್ ಮಾಡಿದರು. ಅಂದರೆ 26 ರನ್ ಹೊಡೆದು ತಂಡಕ್ಕೆ ಪ್ರಮುಖ ಕಾಣಿಕೆ ನೀಡಿದರು. ಬಟ್ ಆರ್ಸಿಬಿ ತಂಡಕ್ಕೂ ಇದೇ ಥರ ಇವರು ಆಡಬೇಕು. ಇವರು Mi emirates ತಂಡದಲ್ಲಿ ILT T20 ಲೀಗ್ನಲ್ಲಿ ಆಡುವ ಪ್ಲೇಯರ್. ಹೀಗಾಗಿ ವಿಡಿಯೋ ಇಷ್ಟ ಆಯ್ತಂದರೆ ಲೈಕ್ ಮಾಡಿ. ಹಾಗೆ ನಿಮ್ಮ ಪ್ರಕಾರ Romario shefard RCB ತಂಡಕ್ಕೆ ಪ್ಲೇಯಿಂಗ್ನಲ್ಲಿ ಬರಬೇಕಾ ಬೇಡವಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಹಾಗೆ ಇದೇ ಥರ ಸ್ಪೋರ್ಟ್ಸ್ ಮಾಹಿತಿಗಾಗಿ ತಪ್ಪದೆ ನಮ್ಮ ಒಂದು ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ.